ಈ ಲವೆಲ್ ಮಾತಾಡೋ ಬರುತ್ತೆ ಮಾತಾಡೋ ಸರ್ ಇಲ್ಲಿ ಫಸ್ಟ್ ಟೈಮ್ ಉಪೇಂದ್ರ ಅವರ ಆ ನಿರ್ದೇಶನದ ಸಿನ್ಮಾಗಳು ಅಂತಾದರೆ ನಾವು ಲೈವ್ ಲೊಕೇಶನ್ ಜಾಸ್ತಿ ಹೋಗಿದ್ವಿ ಬಟ್ ಇದರಲ್ಲಿ ಫಸ್ಟ್ ಟೈಮ್ ಒಂದು ಸೆಟ್ ಹಾಕಿ ಸೆಟ್ ಒಳಗಡೆ ಮಾಡ್ತಾ ಇರುವಂಥ ಒಂದು ಸಿನಿಮಾ ಇದು ಸೊ ನಮಗೊಂದು ಕುತೂಹಲ ಇದೆ ಉಪೇಂದ್ರ ಅವರ ಅಡ್ಡಾಯಾಗಿ ಶಿವಕುಮಾರ್ ಹೋಗವಾರೋ ಇಲ್ಲ ಶಿವಕುಮಾರ್ ಅವ್ರ ಸೆಟ್ ಒಳಗಡೆ ಉಪೇಂದ್ರ ಅವ್ರು ಬಂದಾರ ಅಂತ ಇಲ್ಲ ಇದೆಲ್ಲದಕ್ಕೂ ನಾನು ಆನ್ಸರ್ ಮಾಡ್ತೀನಿ ತುಂಬಾ ಜನ ಕೇಳ್ತಾರೆ ಏನೋ ಬರೀ ಆಕ್ಟ್ ಮಾಡ್ತೀರಾ ಯಾಕೆ ಡೈರೆಕ್ಷನ್ ಜಾಸ್ತಿ ಮಾಡಲ್ಲ ಅಂತ ಬೇಕಾದ್ರೆ ಮದುವೆ ಆಗ್ಬಿಡ್ತೀನಿ ಡೈರೆಕ್ಷನ್ ಅಂದ್ರೆ ಮದುವೆಗಿಂತ ಡೇಂಜರಸ್ ಸಿಗುತ್ತೆ ಹೆಂಗ್ ಸಿಕ್ಕಾಕೊಂಡಿರ್ತೀರಂದ್ರೆ ಇಲ್ಲಿ ನೋಡಿ ನಾನ್ ಸೆಂಟರ್ ಸಿಕ್ಕಾಕೊಂಡಿರ ಸೆಂಟರ್ ಆಫ್ ಬಿಟ್ಟೇ ಏನಂದ್ರೆ ಆಲ್ಮೋಸ್ಟ್ ಎರಡು ಎರಡೂವರೆ ವರ್ಷ ಆಯ್ತು ಈ ಪಯಣ ಬಟ್ ಫಸ್ಟ್ ಹ್ಯಾಟ್ಸ್ ಅಪ್ ಹೇಳಬೇಕು ಸಾಹೇಬ್ರಿಗೆ ನಾನು ಹೇಳಿದೆ ನೀವು ಮೈನ್ ಚಿಪ್ ಇದ್ದಂಗೆ ಸ್ವಾಮಿ ಯಾವ್ದದು ಕಂಡೆನ್ಸರ್ ಚಿಪ್ ಏನದು ಮೈಕ್ರೋ ಚಿಪ್ಪು ಇದು ಮೈಕ್ರೋ ಚಿಪ್ ಇದು ಇದು ಆಪರೇಟ್ ಆದ್ರೆ ಇದೆಲ್ಲ ಆಪರೇಟ್ ಆಗುತ್ತೆ ಇದಕ್ಕೋಗಿ ಹೆಚ್ಚಾಗೋದಕ್ಕೆ ನಮ್ಗೆ ಟೈಮು ಎಲ್ಲ ನೋಡಿ ಇದೆಲ್ಲ ಒಂದು ಇದು ಕೋಟೆ ತರ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕಂದ್ರೆ ಅದೊಂದು ಭಯಂಕರ ಕೋಟೆ ಅದು ಮ್ಯೂಸಿಕ್ ವಿಷಯ ನೋಡ್ಬಿಟ್ಟು ಅವರೀರ ಚೇಂಜ್ ಮಾಡ್ಬಿಟ್ರು ಇಲ್ಲ ಸರ್ ನಾನು ಇದನ್ನ ನಾನು ಯುರೋಪಲ್ಲೇ ಹೋಗಿ ಮಾಡಬೇಕು ಇದೆಲ್ಲ ಮಾಡೋಕ್ಕಾಗಲ್ಲ ಅಂತ ಅವರಿಂದ ನಾವು ಒಂದು ಯುರೋಪಲ್ಲಿ ಹೋಗಿ ನಾವು ಒಂದೊಂದು ಎಕ್ಸ್ಪೀರಿಯನ್ಸ್ ಆಯಿತು ಒಂದು ಬ್ಯೂಟಿಫುಲ್ ಇದು ಬಟ್ ಅಷ್ಟೊಂದು ಸಿನಿಮಾ ಮಾಡ್ತಾರೆ ಅಷ್ಟು ಫ್ರೀ ಆಗಿರ್ತಾರೆ ಅದು ಆಶ್ಚರ್ಯ ಅವರು ಈ ವಿಷಯದಲ್ಲಿ ನಮ್ಗೆ ಆಶ್ಚರ್ಯ ಆಗತ್ತೆ ಒಂದ್ ಸಿನಿಮಾ ಮಾಡೋರ್ ಸಿನಿಮಾ ಮಾಡಿ ಫುಲ್ ಫ್ರೀ ಅದೇ ಆಶ್ಚರ್ಯ ಎಲ್ಲರಿಗೂ ಅಷ್ಟೇ ಫ್ರೀ ಆಗಿ ಸಿಗ್ತೀರಾ ಅಷ್ಟೇ ಡಿಸ್ಕಸ್ ಮಾಡ್ತೀರಾ ದಟ್ ಶಿವ ಪ್ಲಸ್ ಆಮೇಲೆ ವೇಲಿ ಬಿಡಿ ಸದ್ಯ ತುಂಬಾ ಒಂದು ತುಂಬಾ ಸಂತೋಷ ಆಯ್ತು ನೀವು ಅದು ಮತ್ತೆ ಎ ಪಿ ಎಸ್ ಕಾಲೇಜು ಇಬ್ರು ಒಟ್ಟಿಗೆ ಹೋಗಿದ್ದು ಅಂತ ಗುಳಿ ಗುಳಿಗೆ ಇಟ್ಕೊಂಡು ಹೇಳಿ

ಹೇಳಿ ನಾ ಅನೌನ್ಸ್ ಸರಿ ಸರ್ ಸ್ವಲ್ಪ ಇದೆ ಅವರಿದ್ದಾರೆ ನವೀನ್ ನಮ್ಮ ಇಡೀ ಇದ್ರಲ್ಲಿ ಬಹಳ ಪೆಟ್ಟವ್ರು ಅವ್ರ ಹೆಂಗ್ ಆಕ್ಚುಲಿ ಟೆಕ್ನಿಷಿಯನ್ ಅವರು ಆಕ್ಚುಲಿ ಏನ್ ಹೇಳಿ ಹೆಸರಿಟ್ ಪ್ರೊಡ್ಯೂಸರ್ ಅಷ್ಟೇ ಅವರು ಅವ್ರ ಈ ಅಪ್ಗ್ರೇಡ್ ಆಗ್ತಿದ್ದಂಗೆ ನಮ್ಮ ಹತ್ರ ಬಂದು ಏನೋ ಮಾಡ್ತಾ ಇರ್ತೀವಿ ಎಲ್ಲ ಕೂತ್ಕೊಂಡು ಹಿಂಗೆ ಹಂಗೆ ಅಂತ ಬಂದ್ಬಿಟ್ಟು ಸರ್ ಈಗ ಹೊಸ ಟೆಕ್ನಾಲಜಿ ಬಂದಿದೆ ಏನದು ಅಂದ್ರೆ ಫಸ್ಟ್ ಯಾವ್ದೋ ಟೆಕ್ನಾಲಜಿ ಇವಾಗ ಅನ್ರಿ ಸರ್ ಎಲ್ಲ ಫೋರ್ ಗೇಟ್ ನೀವು ನೋಡ್ಬಿಡ್ಬೋದು ಅಂತ ಮತ್ತೆ ಫೋರ್ ಗೇಟ್ ಬದೊಂದು ದೊಡ್ಡ ವಿಶ್ವ ಇವರು ಸರ್ ಅನೌನ್ಸ್ ಮಾಡಬೇಕು ಸರ್ ಅವರು ಸರ್ ಅನೌನ್ಸ್ ಮಾಡಬೋಣ ಸರ್ ಆ ನಿಜವಾಗ್ಲು ಏನೇ ಆದ್ಲಿ ಮುಂಚೆ ತರ ಇವಾಗ ಸಿನಿಮಾ ಮೇಕಿಂಗ್ ಇಲ್ಲ ನಿಜ ಹೇಳ್ಬೇಕು ಅಂದ್ರೆ ಯಾಕಂದ್ರೆ ಮೇಕಿಂಗ್ ಸ್ಟೈಲೇ ಚೇಂಜ್ ಆಗೋಗ್ಬಿಟ್ಟಿದೆ ಟೆಕ್ನಾಲಜಿ ಜಾಸ್ತಿ ಆಗ್ತಾ ಆಗ್ತಾ ಈಗ ತುಂಬಾ ಜನ ಕೇಳ್ತಾರೆ ಸರ್ ಫಸ್ಟ್ ಎಲ್ಲ ಆರ್ ತಿಂಗಳಾಗ ಒಂದ್ ಸಿನಿಮಾ ಮಾಡೋರು ಈಗ ಯಾಕೆ ಆಗಲ್ಲ ಅಂತ ಒಂದ್ ಜ್ಞಾಪಕ ಇಟ್ಕೊಬೇಕು ಆ ಮೂರ್ ದಿನದಲ್ಲಿ ಒಂದ್ ಸಾಂಗ್ ಮಾಡ್ಬಿಡೋರು ಒಂದ್ ಪಾರ್ಕಲ್ಲೇ ಸಾಂಗ್ ಮಾಡ್ಬಿಡೋರು ಈಗ ಹಂಗಲ್ಲ ಈಗ ಹತ್ತು ದಿನ ಸಾಂಗ್ ಮಾಡ್ಬೇಕು ಅದಕ್ಕೆ ಸೆಟ್ ಆಗ್ಬೇಕು ಅದಕ್ಕೆ ಲೈಟಿಂಗ್ ಬೇರೆ ತರ ಮಾಡಬೇಕು ಟೇಕಿಂಗ್ ಬೇರೆ ತರ ಎಲ್ಲ ಆತರ ಏನೋ ಮೇಕಿಂಗ್ ಸ್ಟೈಲೇ ಬೇರೆ ಆಗಿದೆ ಇವಾಗ ಸೊ ಆ ಒಂದು ಕಾರಣ ಎರಡನೇದಾಗಿ ಆಮೇಲೆ ಈಗ ಫಸ್ಟ್ ನಾವು ಅನ್ಕೊಂಡಿದ್ವಿ ಫಸ್ಟ್ ಕನ್ನಡ ಅಂತಾನೆ ಅದು ಪ್ಯಾನಿಂಗ್ಗೆ ಮಾಡಿದವ್ರೆ ಸಬ್ಜೆಕ್ಟ್ ಸೇರ್ಕೊಡೋರು ಇಲ್ಲ ಸರ್ ಎಲ್ಲಾ ಲ್ಯಾಂಗ್ವೇಜ್ ಹೊರಬೋದು ಅಲ್ಲಿಂದ ಹೋಗಿ ಹೋಗಿ ಅದು ಅದು ಹೋಗ್ತಿದೆ ಅಂತ ಇವ್ರೊಬ್ರಿಗೆ ಗೊತ್ತದು ಏನಾಗಿದೆ ಅಂತ ಒಂದ್ಸತಿ ಹೇಳ್ಬಿಡಿ ಸೊ ಬಜೆಟ್ ಎಲ್ಲ ಒಂದ್ಸತಿ ಹೇಳಿ ಎತ್ಕೊಂಡು ಹೋಗ್ತಾ ಇದಾರೆ ಬಟ್ ಒಂದಂತೂ ವಿಶ್ವಾಸ ಇದೆ ಖಂಡಿತ ನಾನು ಒಂದೇ ಒಂದು ವಿಶ್ವಾಸದಲ್ಲಿ ಪಿಚರ್ ಮಾಡಿದೀನಿ ಏನ್ ಗೊತ್ತಾ ನೀವೆಲ್ಲ ಅತಿ ಬುದ್ಧಿವಂತರು ಅಂತ ನನಗೆ ಅವಾಗಲೇ ಪ್ರೂವ್ ಆಗೋದು ನೀವೆಲ್ಲ ಬುದ್ಧಿವಂತರು ಅಂತ ಸೊ ಖಂಡಿತ ಆಡಿಯನ್ಸ್ ಇರ್ತಾರೆ ಆದ್ರೂ ಕೆಳಗೆನೆ ನೀವು ಆಡಿಯನ್ಸ್ ಯಾವತ್ತು ಮೇಲಿಡ್ತೀರಾ ಯಾಕಂದ್ರೆ ನಿಮ್ಮನ್ನ ಗೆಲ್ಲೋದಿದೆಯಲ್ಲ ಅದು ಅದಕ್ಕೆ ಬೇರೆನೆ ಬೇಕು ಆಕ್ಚುಲಿ ಆ ಜಡ್ಜ್ಮೆಂಟ್ ಅಲ್ಟಿಮೇಟ್ ಜಡ್ಜ್ಮೆಂಟ್ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಅದ್ರಲ್ಲಿ ಒಂದು ಇನ್ನೋಸೆನ್ಸ್ ಇದೆ ಅದ್ರಲ್ಲಿ ಒಂದು ಪ್ಯೂರಿಟಿ ಇದೆ ಆ ಅಭಿಮಾನಿಗಳಲ್ಲಿ ಅಭಿಮಾನಿ ದೇವರು ಅಂತ ಅದಕ್ಕೆ ಹೇಳೋದು ಅವ್ರು ಅವರು ಎಸ್ ಅಂದ್ರೆ ಅದ್ ಮುಗಿದೋಯ್ತು ಸೂಪರ್ ಡೂಪರ್ ಇಟ್ ಅದೇ ತರ ಇನ್ನೊಂದು ಅವ್ರಿಗೆ ಗೊತ್ತಿಲ್ಲದೆ ಅವ್ರ ಫ್ರಾಗ್ರೆನ್ಸ್ ಬರುತ್ತೆ ಅವ್ರು ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ ಈ ಪಿಕ್ಚರ್ ನೋಡ್ತೀನಿ ಈ ಪಿಕ್ಚರ್ ಬರೀ ಒಂದು ಡಿಸೈನ್ ಬಿಟ್ಟರೆ ಸಾಕು ಅದೇ ಡಿಸೈಡ್ ಮಾಡಲ್ಲ ಇದ್ದಾರೆ ಜನ ಮೊನ್ನೆ ಯಾರೋ ಹೇಳ್ತಾ ಇದ್ರು ಈಗ ಆಡಿಯನ್ಸ್ಗಿನ್ನ ಟೆಕ್ನಿಷಿಯನ್ಸ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತ ಎಬ್ಸ್ ಅ ಫಿಲಮ್ ಮೇಕರ್ ಇದನ್ನೇ ನಾನೇ ಎಡಿಟಿಂಗ್ ಮಾಡ್ತೀನಿ ಇದಕ್ಕಿಂತ ಬೆಟರ್ ಆಗಿ ಅಂತ ಇದೇನು ಮ್ಯೂಸಿಕ್ ನಾನು ಇದಕ್ಕಿ ಚೆನ್ನಾಗ್ ಆತರ ಎಲ್ಲ ಆಗ್ಬಿಟ್ಟಿದ್ದಾರೆ ಈಗ ಅವ್ರಿಗಿಂತ ಬೆಟರ್ ಆಗಿ ಮಾಡ್ಬೇಕು ಆತರ ಆಗಿದೆ ಸೊ ಆ ಪ್ರಯತ್ನದಲ್ಲಿ ಇದೀವಿ ಎರಡನೇದಾಗಿ ಎಲ್ಲ ಪತ್ರಿಕಾ ಮಿತ್ರರಿಗೆ ನಿಮ್ ಎನ್ಕರೇಜ್ಮೆಂಟ್ ಅಷ್ಟೇ ಯಾವಾಗಲೂ ನಿಮ್ದು ಏನೋ ಇನ್ನೊಂದ್ ತರ ಇದ್ ಆಕ್ಚುಲಿ ಏನಂದ್ರೆ ಒಂದೊಂದು ಕ್ವಶನ್ ಯಾಚಾ ಹೆಂಗ್ ನಮ್ಮನ್ನ ಟೆಸ್ಟ್ ಮಾಡ್ತಾನೆ ಇರ್ತೀರಾ ನೋಡೋಣ ಈ ಸತಿ ಆ ಟೆಸ್ಟ್ ಅಲ್ಲಿ ನಾವು ಪಾಸ್ ಆಗ್ತೀವ ಅಂತ ಕಾನ್ಫಿಡೆನ್ಸ್ ಇದೆ ಪ್ರಯತ್ನ ಪಟ್ಟಿದೀವಿ ಆದಷ್ಟು ಬೇಗ ಅನೌನ್ಸ್ ಮಾಡ್ತೀವಿ ನಿಮ್ ಮುಂದೆ ಪಿಕ್ಚರ್ ತಗೊಂಡ್ಬರ್ತೀವಿ ಹಾ ಹೇಳಿ ಹೇಳಿ ಕಿಮಿಕ್ ಅಂದ್ರೆ ಏನು ಅಂತ ಫಸ್ಟ್ ಎಕ್ಸ್ಪ್ಲೈನ್ ಮಾಡಿ ಪ್ರತಿ ಸತಿ ಪುಷ್ ಮಾಡೋದು ಒಂಥರ ಆಡಿಯನ್ಸ್ ನ ಒಂದು ಈಗನೆಸ್ ತಗೊಂಡ್ಬರೋದು ಆಮೇಲೆ ಓಕೆ ಮತ್ತೆ ಇಲ್ಲ ಇವಾಗ ನಾವೇನು ತುಂಬಾ ಮಾಡ್ತಾ ಇದೀವಿ ಏನೋ ಪ್ರಯತ್ನ ಪಡ್ತಾ ಇದೀವಿ ಅಂತ ಸಂಬಳ ಐ ಫೀಲ್ ಓಕೆ ಒನ್ ಸೈಡ್ ಇಸ್ ಡಿಲೇ ಆಫ್ ರಿಲೀಸ್ ಐ ಫೀಲ್ ಇಟ್ಸ್ ಅ ಗೇಮಿಂಗ್ ಯು ಹ್ಯಾವ್ ಟು ಎಕ್ಸ್ಪ್ಲೈನ್ ಉಪೇಂದ್ರಿಂಕ್ ಔಟ್ ಯು ಐ ಅಂತ ಟೆಕ್ನಾಲಜಿಂಗ್ ಅ ಸಿಂಪಲ್ ಸ್ಟೋರಿ ಎಲ್ಲರೂ ಅರ್ಥ ಆಗೋಂಗೆ ಸಿಂಪಲ್ ಆಗಿ ಹೇಳ್ಬೇಕು ಅಂತ ಬಟ್ ಇಸ್ ಉಪೇಂದ್ರ ಇಟ್ ಇಸ್ ಕಾಂಪ್ಲಿಕೇಟೆಡ್ ಬಟ್ ಯು ಆರ್ ಎಕ್ಸ್ಪ್ಲೈನಿಂಗ್ ಸ್ಟೋರಿ ಬಟ್ ದಿಸ್ ಟೈಮ್ ಉಪೇಂದ್ರ ಇಸ್ ಬ್ಯಾಟ್ಲಿಂಗ್ ವಿತ್ ಟೆಕ್ನಾಲಜಿ ಯಾವಾಗ ನೋಡಿದ್ರು ಟೆಕ್ನಾಲಜಿಲಿ ಫಿಲಂ ಆಗ್ತಾ ಇದೆ ಅಂತ ಇಸ್ ಆರ್ ವಾಟ್ ವಾಟ್ ಹೇಳ್ದೆ ಮ್ಯಾರೇಜ್ ಒಂದು ಕೊಟ್ ನಾನು ಅದು ಅದು ಬಿಗ್ ಫೈಟ್ ಅದು ಸಿನಿಮಾ ಡೈರೆಕ್ಷನ್ ಅನ್ನೋದೇ ಅದು ಅದು ಬೇರೆ ಎವ್ರಿಥಿಂಗ್ ನಾನು ಹೇಳಿದ್ದು ಬರೀ ಏನೋ ಟೆಕ್ನಾಲಜಿ ಅಲ್ಲ ಟೆಕ್ನಿಷಿಯನ್ಸ್ ಅಲ್ಲ ಪ್ರತಿ ಒಬ್ಬರ ಜೊತೆ ಪ್ರತಿ ಒಂದು ಸ್ಟೇಜ್ ಅಲ್ಲೂ ಕೂಡ ಫೈಟ್ ಮಾಡ್ಕೊಂಡೋಗಿ ತಲುಪಿಸ್ಬೇಕು ಅಲ್ಲಿಗೆ ಏನು ಮಾಡಕ್ ಆಗಲ್ಲ

ಫಸ್ಟ್ ಆದ್ರೆ ನೀವು ಕೇಳ್ತಿದ್ವಿ ಸ್ವಲ್ಪ ಅದನ್ನ ಚೇಂಜ್ ಮಾಡಿ ಬರ್ದಿರೋ ಸ್ವಲ್ಪ ಏನೋ ತಪ್ಪು ಮಾತಾಡ್ಬಿಟ್ಟಿದ್ದೀವಿ ಈಗ ನೋಡಿ ನೋಡಿ ಇಲ್ಲಿ ಲೈವ್ ಆಗ್ತಾ ನೀವು ಈ ಸ್ಪೀಡ್ ನ ಸಿನಿಮಾ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ